ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಉತ್ತರ ಕರ್ನಾಟಕದ ಜನರ ನ್ಯಾಯಯುತವಾದ ಬೇಡಿಕೆಗಳನ್ನು ಹೋರಾಟ ಮಾಡಿ ಪಡೆಯುವ ಅನಿವಾರ್ಯತೆ ಇದೆ ಎಂದು ಉತ್ತರ ಕರ್ನಾಟಕ ವಿಕಾಸ ವೇದಿಕೆಯ ಅಧ್ಯಕ್ಷ ಬಿಡಿ ಹಿರೇಮಠ ಹೇಳಿದ್ದಾರೆ. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬೆಳಗಾವಿ ಸುವರ್ಣ ವಿಧಾನಸೌಧವನ್ನ ಕಳೆದ 2011ರಲ್ಲಿ ಬೆಳಗಾವಿಯಲ್ಲಿ ರಾಷ್ಟ್ರಪತಿ ಉದ್ಘಾಟನೆ ಮಾಡಿದ್ರು. ಇಲ್ಲಿಯವರೆಗೂ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಜನರ ಸ್ಪಂದನೆಗೆ ನ್ಯಾಯಯುತ ಸ್ಪಂದನೆ ಸಿಕ್ಕಿಲ್ಲ ಎಂದಿದ್ದಾರೆ.
ಹೋರಾಟದ ಮೂಲಕ ತೆಗೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಹೋರಾಟ ಮಾಡುವ ಅವಶ್ಯಕತೆ ಏನಿದೆ ಅಂದಾಗ, ಜನರಿಂದ ಆರಿಸಿ ಹೋದಂತ ಜನಪ್ರತಿನಿಧಿಗಳು ಪೂರಕವಾಗಿ ಜನರ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆಯನ್ನು ಮಾಡಿದ ಸಂದರ್ಭದಲ್ಲಿ ಹೋರಾಟಗಳ ಪ್ರಾರಂಭ ಆಗ್ತವೆ. ಅದಕ್ಕೆ ಜಲ್ವಂತ ಉದಾಹರಣೆಗಳಂದ್ರೆ, ಉತ್ತರ ಕರ್ನಾಟಕದಲ್ಲಿ ರಾಜ್ಯದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಬಡ ಕಕ್ಷಿದಾರ ಹೋಗಬಾರ್ದು ಅಂತೇಳಿ ಹೈಕೋರ್ಟಿಗೆ ಹೋರಾಟವನ್ನು ಮಾಡಿದಾಗ ಅದು ಪ್ರಬಲವಾಗಿ ಸಮಗ್ರ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಭುಗಿಲೆದ್ದಾಗ ಸರ್ಕಾರಗಳ ಎಚ್ಚೆತ್ತುಕೊಂಡು ಅದಕ್ಕೆ ತಮ್ಮ ಸಹಕಾರವನ್ನ ನಾನು ಕೊನೆಯ ಉಸಿರಿವರೆಗೆ ಮರೆಯುವುದಿಲ್ಲ. ಈಗ ಸುವರ್ಣಸೌಧ ನೋಡಿ, ಸುವರ್ಣಸೌಧ ಆಗಿನ ಗೌರವಾನ್ವಿತ ರಾಷ್ಟ್ರಪತಿಗಳು 11/10/2012ರಲ್ಲಿ ಉದ್ಘಾಟನೆಯನ್ನು ಮಾಡಿದರು. ಆ ಉದ್ಘಾಟನೆಯನ್ನ ಮಾಡುವ ಸಂದರ್ಭದಲ್ಲಿ ಅವರ ಮಾತುಗಳನ್ನ ನನಗಿನ್ನೂ ಕಿವಿಯಲ್ಲಿ ಅಲ್ಲ, ಹೃದಯದಲ್ಲಿ ಚುಚ್ಚುತ್ತದೆ. ಯಾಕೆ ಅಂದ್ರೆ ಇದು ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಜನರ ಸ್ಪಂದನೆಗಾಗಿ ಇದನ್ನ ನಾನು ಕೊಡುಗೆಯಾಗಿ ಉತ್ತರ ಕರ್ನಾಟಕದ ಜನರಿಗೆ ಕೊಡ್ತೇವೆ. ಇಲ್ಲಿ ರಾಜ್ಯದ ಒಂದು ತುದಿಯಿಂದ ಬೆಂಗಳೂರಿಗೆ ಹೋಗುವ ಪ್ರಶ್ನೆ ಬರುವುದಿಲ್ಲ, ಇನ್ನು ಮುಂದೆ ತೀರ್ಮಾನಗಳು ಇಲ್ಲಿ ಆಗ್ತವೆ. ಅದಕ್ಕೆ ಸಂತೋಷದಿಂದ ಈ ಗಂಡು ಮೆಟ್ಟಿನ ನೆಲದಲ್ಲಿ ಇತಿಹಾಸ.